ಹಂಜಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ದಾಪುಗಾಲು ಇಟ್ಟಿದ್ದಾರೆ. ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಜಗಿ ಎಲ್ ಟಿಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆ ಚವಡಿಹಾಳದ ಹತ್ತೊಂಬತ್ತರಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಸ್ಪರ್ಧೆಯನ್ನು ಎದುರಿಸಿದರು. ಇದರಲ್ಲಿ ಹದಿಮೂರರಲ್ಲಿ ಪ್ರಥಮ ಸ್ಥಾನ, ಐದರಲ್ಲಿ ದ್ವಿತೀಯ ಸ್ಥಾನ, ಒಂದರಲ್ಲಿ ತೃತೀಯ ಸ್ಥಾನ ಪಡೆದು ತಾಲೂಕಾ ಮಟ್ಟಕ್ಕೆ ದಾಪುಗಾಲು ಇಟ್ಟಿದ್ದಾರೆ. ಅವರು ವಿದ್ಯಾರ್ಥಿಗಳು ಹುರುಪು ಹುಮ್ಮಸ್ಸಿನಿಂದ ಬೀಗುತ್ತಿದ್ದಾರೆ. ಇದನ್ನು ಅರಿತು ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್, ಆಡಳಿತಾಧಿಕಾರಿಗಳಾದ ಎ ಎಸ್ ಪಾಟೀಲ್, ಪ್ರಾಂಶುಪಾಲರಾದ ಎಸ್ ಆರ್ ರಾಠೋಡ್, ಮುಖ್ಯ ಗುರುಗಳಾದ ಬಿ ಎಸ್ ಕ್ಯಾದಿ ಹಾಗೂ ಎ ಎಂ ಮುಚ್ಚಂಡಿ ಹಾಗೂ ಸಮಸ್ತ ಸಿಬ್ಬಂದಿ ವರ್ಗದವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿರ್ದೇಶನ ನೀಡಿದ ಜೆ ಪಿ ಪಾಟೀಲ್ ಶಿಕ್ಷಕಿ ಹಾಗೂ ಎಸ್ ಎಂ ಬಿರಾದಾರ್ ಶಿಕ್ಷಕರಿಗೆ ಅಭಿನಂದನೆಗಳು ಸಲ್ಲಿಸಿ ವಿದ್ಯಾರ್ಥಿಗಳಿಗೂ ಸಹ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಇಂತಿದ್ದಾರೆ. ವೈಯಕ್ತಿಕ ಸ್ಪರ್ಧೆ ಕನ್ನಡದಲ್ಲಿ ಭಾಷಣ ಶರಣಮ್ಮ ತಾಂಬೆ, ಹಿಂದಿಯಲ್ಲಿ ಭಾಷಣ ಶಾಹಿದ್ ಪಟೇಲ್, ಧಾರ್ಮಿಕ ಪಠಣ ಅಬು ಸುಫಿಯಾನ್ ಸಾಲಿಯಾ, ಭಾವಗೀತೆ ವರ್ಷಾ ಹಿರೇಮಠ್, ಜಾನಪದ ಗೀತೆ ಸ್ಪಂದನಾ ಭಜಂತ್ರಿ, ಭರತನಾಟ್ಯ ಗಾಯತ್ರಿ ಎಸ್ ಪತ್ತಾರ್, ಮಿಮಿಕ್ರಿ ರೋಹನ್ ಮೇತ್ರಿ, ಪ್ರಬಂಧ ಗಿರೀಶ್ ನಾಗಠಾಣ್, ಚಿತ್ರಕಲೆ ಆದರ್ಶ ಕುಂಬಾರ್, ಆಶುಭಾಷಣ ವಾಣಿ ಕರ್ಕಿ, ಚರ್ಚಾ ಚರ್ಚಾ ಸ್ಪರ್ಧೆ ಶರಣಮ್ಮ ತಾಂಬೆ. ಅದೇ ರೀತಿಯಾಗಿ ಗುಂಪು ಸ್ಪರ್ಧೆಯಲ್ಲಿ ಜಾನಪದ ನೃತ್ಯ, ಬಯಲಾಟ, ದೇವಿ ಮಹಾತ್ಮೆ, ಕಾರ್ತಿಕ ಬಂಗ್ಲಿ ಹಾಗೂ ಸಂಗಡಿಗರು, ಕ್ವೀಸ್ ಗುರುರಾಜ್ ತೆನ್ನಳ್ಳಿ ಮತ್ತು ಸಾಕ್ಷಿ ಮೇತ್ರಿ. ಜೊತೆಗೆ ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಕವ್ವಾಲಿಯಲ್ಲಿ ಅನ್ನಪೂರ್ಣ ಚವ್ಹಾಣ್ ಮತ್ತು ಸಂಗಡಿಗರು, ಭಾಷಣದಲ್ಲಿ ಸಂಗೀತ ಮೆಡೆದಾರ್, ಧಾರ್ಮಿಕ ಪಠಣದಲ್ಲಿ ಶ್ರೇಯಾ ಸುಧಾಮ್, ಗಜಲ್ದಲ್ಲಿ ಮಾನವಿಕಾ ಚವ್ಹಾಣ್, ಕವನ ವಾಚನದಲ್ಲಿ ಲಕ್ಷ್ಮೀ ಲಾಳ್ಸೇರಿ, ರಂಗೋಲಿ ಸ್ಪರ್ಧೆಯಲ್ಲಿ ಸಾಲಿಹಾ ಗಣಿಯಾರ್. ಈ ರೀತಿಯಾಗಿ ಅವರು ತಮ್ಮ ಸ್ಥಾನಗಳನ್ನು ಪಡೆದುಕೊಂಡು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದರಿಂದ ಗುರುಬಸವ ಶಿಕ್ಷಣ ಸಂಸ್ಥೆಯು ತಾಲೂಕಾ ಮಟ್ಟದಲ್ಲಿ ತನ್ನ ದಾಪುಗಾಲನ್ನು ಇಟ್ಟಿದ್ದಾರೆ. ತಾಲೂಕು ಮಟ್ಟವೂ ಸಹ ಅಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಳ್ಳುವ ಒಂದು ಆಶೋತ್ತರದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹುರುಪು ಹುಮ್ಮಸ್ಸಿನಿಂದ ಬೀಗುತ್ತಿದ್ದಾರೆ.
pritibha kaaranjiಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳು ಹೋಗಿದ್ರು. ಸೊ ಸಾಕಷ್ಟು ಬಹುಮಾನಗಳನ್ನು, ಪ್ರಥಮ ಬಹುಮಾನಗಳನ್ನು ತಗೊಂಡು ಬಂದರು. ನಿನ್ನೆನೇ ಹೇಳಬೇಕಾಗಿತ್ತು, ಅನ್ಫಾರ್ಚುನೇಟ್ಲಿ ಹೇಳಿಲ್ಲ. ಇವತ್ತು ನಮ್ಮ ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಗಳು, ಖ್ಯಾತಿ ಗುರುಗಳು ಈ ಪ್ರಮಾಣ ಪ್ರಶಸ್ತಿಗಳನ್ನು ವಿತರಣೆ ಮಾಡಬೇಕಂತ ಕೇಳ್ಕೊತಿದ್ದೀನಿ ಸರ್. ಇನ್ನೂ ಆರು ಪ್ರಶಸ್ತಿಗಳು ಬಂದಿಲ್ಲ, ಅದನ್ನು ನಂತರ ಕೊಡ್ತೀವಿ. ಯಾರ್ಯಾರು ಫಸ್ಟ್ ಬಂದಿರಿ ಅಂತ ಹೇಳ್ತೀನಿ. ಫಸ್ಟ್ ಇಲ್ಲಿ ಕಾರ್ತಿಕ್ ಬಂಗ್ಲಿ, ಕಾರ್ತಿಕ್ ಬಂಗ್ಲಿ ಹಾಗೂ ಟೀಮ್ ಜಾನಪದ ನೃತ್ಯವನ್ನು ಮಾಡಿದರು. ಈ ವರ್ಷ ನಾವು ಬಯಲಾಟ ಪ್ರದರ್ಶನ ಮಾಡಿದ್ವಿ. ಸೊ ನಾವು ಪ್ರಥಮ ಸ್ಥಾನದೊಳಗೆ ಗಳಿಸ್ಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ತಾಲೂಕು ಮಟ್ಟಕ್ಕೆ ಹೋಗೋದ್ರಿ. ಇವ್ರಿಗೆ ಸಪೋರ್ಟ್ ಮಾಡಿದಂಥ ವಿದ್ಯಾರ್ಥಿಗಳಿಗೂ ಕರಿತೀನಿ ಸರ್, ಪ್ಲಾ ಭಾಳ ಹೆಲ್ಪ್ ಮಾಡಿದ್ರಿ. ಮೊದಲನೇದಾಗಿ ಸಂಗೀತಗಾರರು ಸ್ಪಂದನಾ ಭಜಂತ್ರಿ, ವರ್ಷಾ ಹಿರೇಮಠ್, ಗುರುರಾಜ್ ತೆನಾಳಿ ಬರಬೇಕು, ವಿಷ್ಣು ಮಠಪತಿ ಮತ್ತು ಮಲ್ಲಿಕಾರ್ಜುನ್ ನೈನ್ತ್ ಕ್ಲಾಸ್, ಜೊತೆಗೆ Adarsh Biradar, Adarsh Biradar tenth class Kambar, sorry ನೀವೆಲ್ಲ ನೋಡಿರ್ತೀರಿ. ಅದನ್ನೆಲ್ಲ ತಯಾರು ಮಾಡಿದ್ದು ನಮ್ಮ ಟೆಂತ್ ಕ್ಲಾಸ್ ಮತ್ತು ನೈನ್ತ್ ಕ್ಲಾಸ್ ಸ್ಟೂಡೆಂಟ್ ಸೇರಿ ಅವರೇ ಹ್ಯಾಂಡ್ ಮೇಡ್ ಕಿರೀಟಗಳನ್ನು ರೆಡಿ ಮಾಡ್ಯಾರ. ಅದಕ್ಕೆ ಜೋರಾದ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸರ್ಟಿಫಿಕೇಟನ್ನು ಸರ್ ಕೊಡ್ಬೇಕಂತ ಕೇಳ್ತೀನಿ. ಸರ್ ಸರ್ ಇಲ್ಲೇ ಇದ್ದೀರ? ಹಾಂ, ಜೋರಾದ ಚಪ್ಪಾಳೆ. ಇದೇ ರೀತಿ ತಾಲೂಕು ಮಟ್ಟದೊಳಗೂ ಒಳ್ಳೆ ಪ್ರದರ್ಶನ ಕೊಡ್ರಿ, ಜಿಲ್ಲಾ ಮಟ್ಟಕ್ಕೆ ಹೋಗ್ರಿ. ತೆನಳ್ಳಿ ಹಾಗೂ ಸಾಕ್ಷಿ ಮೇತ್ರಿ ಕ್ವೀಸಲ್ಲಿ ಪ್ರಥಮ ಸ್ಥಾನ. ಹಿಂದಿ ಭಾಷಣದಲ್ಲಿ ಪ್ರಥಮ ಸ್ಥಾನ ಶಾಹಿದ್ ಪಟೇಲ್ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
Repeat repeat repeat.
Taluk ತಾಂಬೆ ಕನ್ನಡ ಭಾಷೆಯಲ್ಲಿ ಭಾಷಣವನ್ನು ಮಾಡಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಧಾರ್ಮಿಕ ಪಠಣ ಅರಬಿಕ್ದಲ್ಲಿ ಪ್ರಥಮ ಸ್ಥಾನ ಅಬು ಸುಫಿಯಾನ್ ಶೇಖ್, ನೈನ್ತ್ ತರಗತಿ ವಿದ್ಯಾರ್ಥಿ, ಅವನಿಗೆ ಗೈಡ್ ಮಾಡಿದವ ರಿಯಾನ್ ಕಾರ್ವಾರ್. ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಂಥ ವಿದ್ಯಾರ್ಥಿನಿ ಶರಣಮ್ಮ ತಾಂಬೆ, ಇವರು ಕೂಡ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೂ ಕೂಡ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಇಂಗ್ಲಿಷ್ ಭಾಷಣದಲ್ಲಿ ಏನು ನಿಮ್ಮ ಇಂಗ್ಲಿಷ್ ಭಾಷೆಯಲ್ಲಿ ಭಾಷಣ ಮಾಡಿ ಸಂಗೀತ ಮೇಡೆದಾರ್ ಸಂಗೀತ ಮೇಡೆದಾರ್ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇಂಗ್ಲಿಷ್ ಭಾಷಣದಲ್ಲಿ ದ್ವಿತೀಯ ಸ್ಥಾನ.
ಧಾರ್ಮಿಕ ಪಠಣ ಧಾರ್ಮಿಕ ಪಠಣ ಸಂಸ್ಕೃತದಲ್ಲಿ ಶ್ರೇಯಾ ಸುಧಾಮ್ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಅವರಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಮಾನ್ವಿಕಾ ಚವ್ಹಾಣ್ ಗಜಲ್ ಗಜಲ್ ಅಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ.
ಹ್ಞೂ ಹೇಳ್ರಿ.
ಎಸ್ ಅನ್ನಪೂರ್ಣ ಚವ್ಹಾಣ್, ಸಂಗೀತಾ ಚೌಧರಿ, ವೈಭವಿ ಗುತ್ತೇದಾರ್, ಶೀತಲ್ ರಾಠೋಡ್ ಹಾಗೆ ಹಾಗೂ ಸ್ಪಂದನಾ ಭಜಂತ್ರಿ ಮತ್ತು ಸುಮಾ ಜಾಧವ್ ಇವರೆಲ್ಲರೂ ಕೂಡ ಕವ್ವಾಲಿಯಲ್ಲಿ ಉತ್ತಮ ಪ್ರದರ್ಶನವನ್ನು ಕೊಟ್ಟು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ. ವರ್ಷ ಹಿರೇಮಠ್ ವರ್ಷ
ಹ್ಞೂ
ವರ್ಷ ಹಿರೇಮಠ್ ಭಾವಗೀತೆಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜನಪದ ಗೀತೆಯಲ್ಲಿ ಸ್ಪಂದನಾ ಭಜಂತ್ರಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಗಾಯತ್ರಿ ಎಸ್ ಪತ್ತಾರ್ ಭರತನಾಟ್ಯದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಿರೀಶ್ ನಾಗಠಾಣ್ ಪ್ರಥಮ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಂಬಾರ್ ಇವರು ಕೂಡ ಚಿತ್ರಕಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ವಾಣಿ ಕರ್ಕಿ ಆಶುಭಾಷಣದಲ್ಲಿ ಆಶುಭಾಷಣದಲ್ಲಿ ಪ್ರಥಮ ಸ್ಥಾನ ಪ್ರಥಮ ಸ್ಥಾನ ಪಡೆದುಕೊಂಡು ಇವಳು ಕೂಡ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ನೇತ್ರಿ ಮಿಮಿಕ್ರಿಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡು ಅವನು ಕೂಡ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅವನಿಗೂ ಕೂಡ ಜೋರಾದ ಚಪ್ಪಾಳೆ.
ಹ್ಞೂ.
ಹತ್ತೊಂಬತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ವಿ. ಅದರೊಳಗೆ ಹದಿಮೂರು ಪ್ರಥಮ, ಐದು ದ್ವಿತೀಯ, ಒಂದು ತೃತೀಯ ಬಂದದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳು ಕಡಿಮೆ ಸಮಯದಲ್ಲಿ ಒಳ್ಳೆ ತಯಾರಿ ಮಾಡಿದ್ದಾರೆ. ಅದಕ್ಕೆ ಸಹಕಾರಿ ಮಾಡಿದಂಥ ನಮ್ಮ ಮುಖ್ಯ ಗುರುಗಳಿಗೂ, ಪ್ರಾಂಶುಪಾಲರಿಗೂ ಹಾಗೂ ಆಡಳಿತಾಧಿಕಾರಿಗಳಿಗೂ ಮತ್ತು ಮ್ಯಾನೇಜ್ಮೆಂಟ್ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಹವರ್ತಿಗಳು ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ಮತ್ತು ನನ್ನೆಲ್ಲ ಮುದ್ದು ಮಕ್ಕಳಿಗೂ ಧನ್ಯವಾದ ಕೊಡಲು ಇಷ್ಟಪಡ್ತೇನೆ. Thank you so much.
ನಮ್ಮ ಮಕ್ಕಳು ಈ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ, ಹಂಜಿಗೆಯಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು ಅಲ್ಲಿ ಭಾಗವಹಿಸಿ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಗುರುಬಸವ ಪ್ರೌಢಶಾಲೆಯ ಒಂದು ಕೀರ್ತಿಯನ್ನು ಅವರು ಆ ಕ್ಲಸ್ಟರ್ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಇಡೀ ತಾಲೂಕು ಮಟ್ಟದಲ್ಲಿ ಅವರು ಒಂದು ಹೆಸರುವಾಸಿ ಆಗ್ಲಿಕ್ಕೆ ಕಾರಣಕರ್ತರಾಗ್ಯಾರ. ಆ ಎಲ್ಲ ಮಕ್ಕಳಿಗೆ ನಮ್ಮ ಸಂಸ್ಥೆ ಪರವಾಗಿ ಹಾಗೂ ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಎಲ್ಲ ಉಳಿದ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಹಗಲಿರುಳು ಶ್ರಮಿಸಿರ್ತಕ್ಕಂಥ ನಮ್ಮ ಹೈಸ್ಕೂಲ್ ವಿಭಾಗದ ಶ್ರೀಮತಿ ಜೆ ಪಿ ಪಾಟೀಲ್ ಮೇಡಮ್ ಅವರು, ಅವರಿಗೆ ಎಸ್ಪೆಷಲಿ ನಾವು ಹೈಸ್ಕೂಲ್ ಸೆಕ್ಷನ್ದಿಂದ ಅವರಿಗೆ ಭಾಳ ಒಂದು ಅಪ್ರಿಷಿಯೇಟ್ ಆದಂಥ ಒಂದು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ಜಗತ್ತಿನ ನೇಮೇ ಅದೇ ಅದು. ಮನುಷ್ಯ ಎಸ್ ಎಂ ಬಿರಾಸರ್ ಅವರು ಪ್ರತಿಯೊಂದು ಚುಟುಕನ್ನು ಕೂಡ ಅವರು ಮೀಡಿಯಾದೊಳಗೆ ಹಾಕುವಂಥದ್ದು, ನಮ್ಮ ಶಾಲೆಯ ಕೀರ್ತಿಯನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಅವರು ಒಂದು ಹೆಸರುವಾಸಿ ಆಗ್ಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಯಾವುದೇ ಅವ್ರಿಗೆ ಯಾರೂ ಧನ ಸಹಾಯ ಕೊಡೋದಿಲ್ಲ, ತಮ್ಮ ಸ್ವಂತ ಖರ್ಚಿನಲ್ಲಿ ಅವರು ಇಷ್ಟೆಲ್ಲ ಶ್ರಮಿಸಿ ಮಕ್ಕಳ ಏಳಿಗೆಗಾಗಿ, ಆಮ್ಯಾಗ ಈ ಶಾಲೆ ಏಳಿಗೆ, ಶಿಕ್ಷಕರ ಏಳಿಗೆಗಾಗಿ ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಸ್ಪೆಷಲ್ thanks ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ಹೀಗಾಗಿ ಅವರಿವರೆನ್ನದೇ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಒಂದು ಸಪೋರ್ಟ್ಗೋಸ್ಕರ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗಿರುವಂಥದ್ದು. ಎಲ್ಲ ಉಳಿದ ಸಿಬ್ಬಂದಿ ವರ್ಗದವರು ಕೂಡ ನಮ್ಮ ಹೈಸ್ಕೂಲ್ ವಿಭಾಗದಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.